ಪ್ರಶ್ನೆ: ಒಂದು ತಿಂಗಳು ಹಸ್ತಮೈಥುನ ಮಾಡುವುದನ್ನ ನಿಲ್ಲಿಸಿದರೆ ಏನಾದರೂ ಪ್ರಯೋಜನವಿದೆಯಾ? ಉತ್ತರ: ಹೌದು, ಒಂದು ತಿಂಗಳು ಹಸ್ತಮೈಥುನ ನಿಲ್ಲಿಸಿದರೆ ಕೆಲವರು ಕೆಲವೊಂದು ಬದಲಾವಣೆಗಳನ್ನು ಅನುಭವಿಸಬಹುದು. ಆದರೆ ಇದರ ಪರಿಣಾಮಗಳು ವ್ಯಕ್ತಿಯ ಶಾರೀರಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ಆಧಾರಿತವಾಗಿರುತ್ತವೆ. ಇಲ್ಲಿವೆ ಕೆಲವು ಸಾಧ್ಯ ಪ್ರಯೋಜನಗಳು. ಶಾರೀರಿಕ ಪ್ರಯೋಜನಗಳು. ಶಕ್ತಿಯ ಹೆಚ್ಚಳ. ಕೆಲವರು ಹೆಚ್ಚು ಶಕ್ತಿ ಮತ್ತು ಚುರುಕುತನವನ್ನು ಅನುಭವಿಸಬಹುದು. ಟೆಸ್ಟೋಸ್ಟೆರೋನ್ ಮಟ್ಟದ ಹೆಚ್ಚಳ. ಕಡಿಮೆ ಮಾಪದಲ್ಲಿ ಇದು ಕಂಡುಬರುವ ಸಾಧ್ಯತೆಯಿದೆ. ಆದರೆ ವೈಜ್ಞಾನಿಕ ಸಮರ್ಥನೆ ಸಂಪೂರ್ಣವಾಗಿ ನಿರ್ಧರಿಸಲ್ಪಟ್ಟಿಲ್ಲ. ಉತ್ತೇಜನೆಯ ನಿಯಂತ್ರಣ. ಲೈಂಗಿಕ ಹತೋಟಿಯಲ್ಲಿ ಇಡಲು ಸಹಾಯ ಮಾಡಬಹುದು. ಉತ್ತಮ ನಿದ್ರೆ. ಕೆಲವು ಜನರು ನಿದ್ರಾ ಗುಣಮಟ್ಟದಲ್ಲಿ ಸುಧಾರಣೆಯನ್ನು ಅನುಭವಿಸಬಹುದು. ತ್ವಚೆಯ ಆರೋಗ್ಯ. ಕೆಲವರಿಗೆ ಚರ್ಮದಲ್ಲಿ ಚೈತನ್ಯ ಹೆಚ್ಚಿದಂತೆ ಅನುಭವವಾಗಬಹುದು. ಮಾನಸಿಕ ಪ್ರಯೋಜನಗಳು. ಆತ್ಮವಿಶ್ವಾಸದ ಹೆಚ್ಚಳ. ಕೆಲವರು ಹೆಚ್ಚು ದೃಢನಿಶ್ಚಯ ಮತ್ತು ಆತ್ಮವಿಶ್ವಾಸವನ್ನು ಅನುಭವಿಸಬಹುದು. ಮನೋಕೇಂದ್ರೀಕೃತತೆ. ಓದಲು, ಕೆಲಸ ಮಾಡಲು ಮತ್ತು ಗುರಿಗಳನ್ನು ಸಾಧಿಸಲು ಹೆಚ್ಚು ಗಮನ ಕೇಂದ್ರೀಕೃತವಾಗಬಹುದು. ಡೋಪಮೈನ್ ನಿಯಂತ್ರಣ. ಆನಂದ ಹಾರ್ಮೋನ್ ಸಮತೋಲನವಾಗಲು ಸಹಾಯ ಮಾಡಬಹುದು, ಇನ್ನು ಅಧಿಕಾಲಿಕ ಶಾಂತಿ ಪಡೆಯಬಹುದು. ಮನಸ್ಥಿತಿಯ ಸುಧಾರಣೆ. ಕೆಲವು ಜನರು ಕಡಿಮೆ ತಣಿವು ಮತ್ತು ಉದಾಸೀನತೆಯನ್ನು ಅನುಭವಿಸಬಹುದು. ಸೂಚನೆ: ಹಸ್ತಮೈಥುನ ಮಾಡುವುದು ಸಹಜವಾಗಿದ್ದು, ಇದನ್ನು ಸಂಪೂರ್ಣವಾಗಿ ತ್ಯಜಿಸುವ ಅಗತ್ಯವಿಲ್ಲ. ಆದರೆ ಮಿತಿಮೀರಿದ ಹಸ್ತಮೈಥುನ ಶಾರೀರಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ಪ್ರತಿಕೂಲ ಪರಿಣಾಮ ಉಂಟುಮಾಡಬಹುದು. ವೈಜ್ಞಾನಿಕವಾಗಿ ಎಲ್ಲರಿಗೂ ಒಂದೇ ರೀತಿಯ ಪರಿಣಾಮಗಳು ಅನಿವಾರ್ಯವಾಗುವುದಿಲ್ಲ. ಇದು ವೈಯಕ್ತಿಕ ಅನುಭವದ ಮೇಲೆ ಅವಲಂಬಿತವಾಗಿರುತ್ತದೆ.